Shivamogga ದ ಟಿಪ್ಪು ನಗರದ 7ನೇ ತಿರುವಿನಲ್ಲಿ ಮಟನ್ ವಿಚಾರದಲ್ಲಿ ಗಲಾಟೆಯಾಗಿದ್ದು, ಗ್ರಾಹಕನ ಮೇಲೆ ಚಾಕುವಿನಿಂದ ಇರಿದ ಘಟನೆ ನಡೆದಿದೆ. ಮಲ್ಲಪ್ಪ ಎಂಬುವವರು ಮಟನ್ ಖರೀದಿಸಿದ್ದು, ಮಟನ್ನಲ್ಲಿ ಬರೀ ಮೂಳೆ ದೊರೆತಿದೆ ಎಂದು ವಾಪಸ್ ತಂದಿದ್ದಾರೆ. ಮಟನ್ ಮಾಲೀಕರಿಗೆ ಮೊಬೈಲ್ನಲ್ಲಿ ವಿಷಯ ತಿಳಿಸಿದ್ದಾರೆ. ಮಟನ್ನಲ್ಲಿ ಬರೀ ಮೂಳೆ ಇದೆ, ವಾಪಸ್ ತೆಗೆದುಕೋ ಬೇಡ ಎಂದು ಮಲ್ಲಪ್ಪ ಆರೋಪಿಸಿದ್ದಾರೆ. ನನ್ನ ಮೇಲೆ ತಂದೆ ಬಳಿ ದೂರು ಹೇಳ್ತೀಯಾ ಎಂದು ಮಟನ್ ಅಂಗಡಿಯ ಮಾಲೀಕನ ಮಗ ಚಾಕುವಿನಿಂದ ಎರೆದಿದ್ದಾನೆ. ಮಲ್ಲಪ್ಪನ ಕಿವಿ ಮೇಲೆ ಗಂಭೀರ ಗಾಯವಾಗಿದೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ತುಂಗಾನಗರ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ಲೈಟ್ ಹಾಕ್ರು. ಲೈಟ್ ಈ ಕಡೆ ಬರ್ರಿ. ಏ ಏನೋ ಮಾತಾಡ್ತಾ ಇದ್ದಾರೆ. ಸರ್, ಯಾವ ಹಾಸ್ಪಿಟ್ಲ್ಗೆ? ಓ, ಮಂಗಳೂರು. ಶ್ರವಣಪ್ಪರಿಗೆ ಸಂಜೆ.
Shivamogga ದ ಟಿಪ್ಪು ನಗರದ 7ನೇ ತಿರುವಿನಲ್ಲಿರುವ ಅಂಗಡಿಯಲ್ಲಿ ಮಟನ್ ವಿಚಾರಕ್ಕೆ ಗಲಾಟೆಯಾಗಿದೆ. ಗ್ರಾಹಕನ ಮೇಲೆ ಚಾಕುವಿನಿಂದ ಮಾಲೀಕನ ಚಾಕುವಿನಿಂದ ಇರಿದಿದ್ದಾನೆ. ಇನ್ನು ಮಲ್ಲಪ್ಪ ಎಂಬುವರು ಮಟನ್ ಖರೀದಿಸಿದ್ದು, ಮಟನ್ನಲ್ಲಿ ಬರೀ ಮೂಳೆ ದೊರೆತಿದೆ ಎಂದು ವಾಪಸ್ ತಂದಿದ್ದಾರೆ. ಮಟನ್ ಮಾಲೀಕರಿಗೆ ಈ ವಿಚಾರವನ್ನ ಮೊಬೈಲ್ನಲ್ಲಿ ತಿಳಿಸಿದ್ದಾರೆ. ಮಟನ್ನಲ್ಲಿ ಬರೀ ಮೂಳೆ ಇದೆ, ಇದನ್ನ ವಾಪಸ್ ತೆಗೆದುಕೋ, ಇದು ನಮಗೆ ಬೇಡ ಎಂದು ಮಲ್ಲಪ್ಪ ಆರೋಪಿಸಿದ್ದಾರೆ. ಇನ್ನು ಮಾಲೀಕರ ಮಗ ನನ್ನ ಮೇಲೆ ತಂದೆ ಬಳಿ ದೂರು ಹೇಳ್ತೀಯಾ ಎಂದು ಮಟನ್ ಅಂಗಡಿಯ ಮಾಲೀಕನ ಮಗ ಗ್ರಾಹಕನಿಗೆ ಚಾಕುವಿನಿಂದ ಇರಿದಿದ್ದಾನೆ. ಸದ್ಯ ಮಲ್ಲಪ್ಪನ ಕಿವಿ ಮೇಲೆ ಗಂಭೀರ ಗಾಯವಾಗಿದ್ದು, ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಈ ಕುರಿತಾಗಿ ತುಂಗಾನಗರ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ.
ಬಿಡ್ರಿ, ಕೈ ಬಿಡ್ರಿ.
ಮಂಗಳೂರು ಕೆರೆ ಸ್ವಲ್ಪ ಹೇಳಿ. ಸ್ವಲ್ಪ ಈ ಕಡೆ ಬರ್ರಿ.